ಬಿಸಿಲು ಟೈಮಲ್ಲಿ ತುಂಬಾ ಟ್ಯಾನ್ ಆಗ್ತಾ ಇರುತ್ತೆ, ಮತ್ತು ಡೆಡ್ ಸ್ಕಿನ್ನು, ಬ್ಲ್ಯಾಕ್ ಹೆಡ್ಸು ಎಲ್ಲ ಬರ್ತಾ ಇರುತ್ತೆ. ಆದ್ದರಿಂದ ಇದನ್ನು ನಾವು ಹೇಗೆ ಮೇ ರಿಮೂವ್ ಮಾಡ್ಕೊಬೋದು ಮನೆಯಲ್ಲೇ ಅಂತ ತೋರಿಸ್ತಾ ಇದ್ದೀನಿ. ಮೊದಲಿಗೆ ಇಲ್ಲಿ ನಾನು ಒಂದು ಸ್ಪೂನು ಕಡಲೆ ಹಿಟ್ಟು ತೊಗೋತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಮೊಸರು, ಸೇಮ್ ಒಂದು ಸ್ಪೂನಲ್ಲಿ ಮೊಸರು, ಸ್ವಲ್ಪ ಅರ್ಶಿನದ powder, two three drops oil ಕೊಬ್ಬರಿ, ಸೇಮ್ ಮೆಜರ್ಮೆಂಟಲ್ಲಿ ಹನಿ, ಇಷ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಈಗ ರೆಡಿ ಆಯಿತು. ಇದು ಸ್ಕ್ರಬ್ಬಿಗೋಸ್ಕರ ರೆಡಿಯಾಗಿದೆ. ಓಕೆ, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅಪ್ಲೈ ಮಾಡ್ಕೊಳ್ಳೋಣ. ಓಕೆ, ಸ್ಕ್ರಬ್ ಆದಮೇಲೆ ನಂಗೆ ಮಸಾಜ್ ಬೇಕಲ್ವ, ಸೊ ಮಸಾಜ್ಗೆ ಇಲ್ಲಿ ತುಂಬ ಚೆನ್ನಾಗಿ ಹಣ್ಣಾಗಿರುವಂತಹ ಪಪ್ಪಾಯ ತೊಗೊಂಡಿದ್ದೀನಿ. ಈ ಪಪ್ಪಾಯಾಗೆ ಪಪ್ಪಾಯನ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ಳೋಣ. ಈ ಥರ ಮಾಡೋದ್ರಿಂದ ರಸ ಬಿಟ್ಕೊಳ್ಳುತ್ತೆ ಚೆನ್ನಾಗಿ. ಈ ಥರ. ಓಕೆ, ಇದಾಯಿತು. ಇದಕ್ಕೆ ಸ್ವಲ್ಪ ಹನಿ ಹಾಕೋತೀನಿ. ಇಲ್ಲಿ ನಾನು ಕ್ಯಾಪ್ಸೂಲ್ ಇ ತೊಗೊಂಡಿದ್ದೀನಿ ಮಸಾಜಿಗೆ. ಇದನ್ನು ಕಟ್ ಮಾಡಿಕೊಂಡು ಇದಕ್ಕೆ ಹಾಕೊಳ್ಳೋಣ. ಕ್ಯಾಪ್ಸೂಲ್ ಇ ಆಪ್ಷನಲ್ಲು ನಿಮಗೆ ಬೇ ಹಾಕೊಂಡ್ರೆ ಇನ್ನೂ ತುಂಬ ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ, ಇಲ್ಲ ಅಂದರೆ ಪರವಾಗಿ ಇಲ್ಲ ಅಂದರೆ ಪರವಾಗಿಲ್ಲ. ಇಷ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೋಡಿದ್ರಲ್ಲ, ಮಸಾಜ್ಗೆ ರೆಡಿ ಆಯಿತು. ಇನ್ನು ಈಗ ಪ್ಯಾಕಿಗೆ ರೆಡಿ ಮಾಡ್ಕೋಬೇಕು. ಪ್ಯಾಕಿಗೆ ಇಲ್ಲಿ ನಾನು ಬ್ರೂ ಕಾಫಿ ಪೌಡ್ರು ತೊಗೊಂಡಿದ್ದೀನಿ. ನಿಮ್ಮ ಮನೇಲಿ ಯಾವುದು ಕಾಫಿ ಪೌಡ್ರ್ ಇದೆ ಅದನ್ನೇ ಯೂಸ್ ಮಾಡ್ಕೊಬೋದು ನೀವು. ಇಲ್ಲಿ ಫುಲ್ಲು ಟೂ ರುಪಿ ಪ್ಯಾಕೆಟ್ ನಾನು ಫುಲ್ ಹಾಕ್ಕೋತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಮೊಸರು ಮತ್ತು ಹನಿ, ನಾನು ಇದಕ್ಕೆ ಇಷ್ಟೇ ಹಾಕ್ತಾ ಇರೋದು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮೊಸರು ಬೇಕಾದರೆ ಆಪ್ಷನಲ್ಲಿ ಹಾಕೋಬೋದು, ಇಲ್ಲಾಂದರೆ ಹನಿ ಮತ್ತು ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಇದು ವೈಟ್ ಕಲರ್ ಬರುತ್ತೆ ನೊರೆ ಥರ, ಅಲ್ಲಿವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಇದು ಮಿಕ್ಸ್ ಆಗಿದೆ ನೀಟಾಗಿ. ನೋಡ್ತಾ ಇದ್ದೀರಾ, ಫಸ್ಟಿಗೆ ಇಲ್ಲಿ ನಾನು ಸ್ಕ್ರಬ್ಬಿಗೆ ತೊಗೊಂಡಿದ್ದೀನಿ. ಸ್ಕ್ರಬ್, ಮಸಾಜ್ ಆ್ಯಂಡ್ ಪ್ಯಾಕ್ ಈ ಮೂರು ಈಗ ರೆಡಿಯಾಗಿದೆ. ಮಾಡೋದು ಯಾವ ರೀತಿ ಅಂತ ನಿಮಗೆ ತೋರಿಸ್ಕೊಡ್ತೀನಿ ಬನ್ನಿ. Facial ಮಾಡೋ ವಿಧಾನನ ಆಲ್ರೆಡಿ ನಾನು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಹಾಗೆ ಎಫ್ ಬಿ ಪೇಜಲ್ಲಿ ಕೂಡ ಅಪ್ಲೋಡ್ ಮಾಡಿದ್ದೀನಿ. ನೀವು ಅಲ್ಲಿ ಹೋಗಿ ಚೆಕ್ ಮಾಡ್ಬೋದು, ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕ್ತೀನಿ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ನೋಡಿ. ಹಾಗೆ ನಿಮ್ಮ ಅನಿಸಿಕೆನ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನಿಮಗೆ ಇಷ್ಟ ಆಗಿದೆ ಅಂದರೆ ಲೈಕ್, ಕಮೆಂಟ್ ಕೊಟ್ಟು ಶೇರ್ ಕೂಡ ಮಾಡಿ. ಈ ವಿಡಿಯೋ ನೋಡಿ ನಿಮ್ಮೆಲ್ರಿಗೂ thank you so much.